ದೇವರಿಗೆ ಯಾವ ರೀತಿಯ ಆಹಾರವನ್ನು ಇಟ್ಟರೆ ಎಂತಹ ಫಲಿತಾಂಶಗಳು ಸಿಗುತ್ತದೆ ಅನ್ನುವಂತಹ ಮಾಹಿತಿಯನ್ನು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಯೋಣ. ಪ್ರತಿದಿನ ಪೂಜೆ ಮಾಡುವಾಗ ನಾವು ದೇವರಿಗೆ ಹೂವು, ಹಣ್ಣುಗಳು ನೈವೇದ್ಯವಾಗಿ ಸಮರ್ಪಿಸುತ್ತೇವೆ. ಹೀಗೆ ಮಾಡುವುದರಿಂದ ಭಗವಂತನ ಆಶೀರ್ವಾದ ಲಭಿಸುತ್ತದೆ ಎನ್ನುವಂತಹ ನಂಬಿಕೆ ಇದೆ. ಬಾಳೆಹಣ್ಣು, ಆಪಲ್ ದೇವರಿಗೆ ನೈವೇದ್ಯವಾಗಿ ಇಡುತ್ತಾರೆ. ನೈವೇದ್ಯವೆಂದರೆ ಮನಸಾರೆ ನಾವು ದೇವರಿಗೆ ಕೊಡುವಂತಹ ನೈವೇದ್ಯ, ಭಕ್ತಿಪೂರ್ವಕವಾದ ಭಾವನೆಯಿಂದ ಸಮರ್ಪಿಸುವುದು. ಹಾಗಾದರೆ ಯಾವ ದೇವರಿಗೆ ಯಾವ ನೈವೇದ್ಯವನ್ನು ಇಟ್ಟರೆ ಯಾವ ಫಲಿತಾಂಶವನ್ನು ಪಡೆಯಬಹುದು ಎಂದು ತಿಳಿಯೋಣ. ವಿನಾಯಕನಿಗೆ ಕಡುಬು ಅಂದರೆ ತುಂಬ ಇಷ್ಟ. ಹಾಗಾಗಿ ವಿನಾಯಕನಿಗೆ ಕಡುಬು ಇಟ್ಟರೆ ನಿಮ್ಮ ಜೀವನದಲ್ಲಿನ ಕಷ್ಟಗಳು ತೀರಿ ಹೋಗುತ್ತವೆ. ಲಕ್ಷ್ಮೀದೇವಿಗೆ ಕ್ಷೀರ ಅನ್ನವನ್ನು, ಸಿಹಿ ಹಣ್ಣುಗಳನ್ನು ನೈವೇದ್ಯವಾಗಿ ಇಟ್ಟು ತಾವರೆ ಹೂವುಗಳಿಂದ ಪೂಜಿಸಿದರೆ ಲಕ್ಷ್ಮೀ ಕಟಾಕ್ಷ ಕಲಗುತ್ತದೆ. ಹಾಗೇನೆ ಅಷ್ಟ ಐಶ್ವರ್ಯಗಳನ್ನು, ಆರೋಗ್ಯವನ್ನು ಪ್ರಸಾದಿಸುವ ಲಕ್ಷ್ಮೀದೇವಿಗೆ ನವಧಾನ್ಯಗಳಿಂದ ಮಾಡಿದಂತಹ ಪದಾರ್ಥಗಳನ್ನು ನೈವೇದ್ಯವಾಗಿ ಇಟ್ಟರೆ ಲಕ್ಷ್ಮೀದೇವಿಯ ಅನುಗ್ರಹ ನಮ್ಮ ಕುಟುಂಬದ ಮೇಲೆ ಇರುತ್ತದೆ. ಕಲಿಯುಗ ದೈವವಾಗಿ ಭಾವಿಸುವಂತಹ ತಿರುಪತಿ ವೆಂಕಟೇಶ್ವರ ಸ್ವಾಮಿಗೆ ಶನಿವಾರದ ದಿನ ತುಂಬ ಪ್ರೀತಿಪಾತ್ರವಾದಂತಹ ದಿನ. ಹಾಗಾಗಿ ಶನಿವಾರದ ದಿನ ಮನೆಯಲ್ಲಿ ಶ್ರೀ ವೆಂಕಟೇಶ್ವರ ಸ್ವಾಮಿಯವರಿಗೆ ಇಷ್ಟವಾದಂತಹ ಪಾನಕವನ್ನು ನೈವೇದ್ಯವಾಗಿ ಸಮರ್ಪಿಸಿ ತುಳಸಿ ಮಾಲೆಯನ್ನು ಹಾಕಿ ಪೂಜೆ ಮಾಡುವುದರಿಂದ ನಿಮ್ಮ ಕೋರಿಕೆಗಳೆಲ್ಲ ತೀರುತ್ತದೆ. ಶಿವನಿಗೆ ಕೊಬ್ಬರಿಕಾಯಿ ಹಾಗೆಯೇ ಬಾಳೆಹಣ್ಣು ನೈವೇದ್ಯವಾಗಿ ಇಟ್ಟು ಪೂಜೆ ಮಾಡಿಸಿದರೆ ಶಿವನ ಅನುಗ್ರಹ ನಿಮ್ಮ ಕುಟುಂಬದ ಮೇಲೆ ಇರುತ್ತದೆ. ವ್ಯಾಪಾರಸ್ಥರು ಶುಕ್ರವಾರದ ದಿನ ಲಕ್ಷ್ಮೀದೇವಿಗೆ ಬೆಲ್ಲದ ಅನ್ನವನ್ನು ಮಾಡಿ ತಾಂಬೂಲಗಳಿಂದ ಅದನ್ನು ದಾನ ಮಾಡಿದರೆ ಅವರಿಗೆ ವ್ಯಾಪಾರ ಅಭಿವೃದ್ಧಿ ಆಗುತ್ತದೆ. ಪುಳಿಯೋಗರೆ ಅನ್ನವನ್ನು ದೇವರಿಗೆ ನೈವೇದ್ಯವಾಗಿ ಇಟ್ಟರೆ ಮನೆಯ ಯಜಮಾನನ ಸಂಪಾದನೆ ಹೆಚ್ಚಾಗುತ್ತದೆ. ಬಾಳೆಹಣ್ಣನ್ನು ದೇವರಿಗೆ ನೈವೇದ್ಯವಾಗಿ ಇಟ್ಟರೆ ನಿಂತು ಹೋದ ಕೆಲಸಗಳು ಬೇಗನೆ ಪೂರ್ತಿಯಾಗುತ್ತವೆ, ಸಾಲಬಾಧೆಗಳು ತೊಲಗಿ ಹೋಗುತ್ತವೆ. ತೆಂಗಿನಕಾಯಿಯ ನೈವೇದ್ಯವನ್ನು ದೇವರಿಗೆ ಇಟ್ಟರೆ ಕೆಲಸಗಳು ಬೇಗನೆ ಸುಲಭವಾಗಿ ಪೂರ್ತಿಯಾಗುತ್ತದೆ. ಮೇಲಿನ ಅಧಿಕಾರಿಗಳಿಂದ ಎಂತಹ ಸಮಸ್ಯೆಗಳು ಬರುವುದಿಲ್ಲ. ಸಂಪಾದನೆಗೆ ಅಧಿದೇವರು ಕುಬೇರ. ಅವರನ್ನು ಪ್ರಸನ್ನತೆಗೊಳಿಸಿಕೊಳ್ಳಲು ಅರಿಶಿನ ಬಣ್ಣದ ಲಡ್ಡುಗಳನ್ನು ಇಡಬಹುದು. ದೇವರಿಗೆ ರವೆ ಲಡ್ಡುಗಳನ್ನು ನೈವೇದ್ಯವಾಗಿ ಇಟ್ಟರೆ ಸಾಲಬಾಧೆಗಳು ತೀರಿ ಹೋಗುತ್ತವೆ. ಸಾಯಿಬಾಬಾಗೆ ಮಿಠಾಯಿಯನ್ನು ನೈವೇದ್ಯವಾಗಿ ಇಟ್ಟರೆ ಅಂದುಕೊಂಡ ಕೆಲಸಗಳು ಎಲ್ಲ ತಕ್ಷಣವೇ ಆಗುತ್ತದೆ. ಭಕ್ತರ ಸಮಸ್ಯೆಗಳು ತೀರಿ ಹೋಗುತ್ತದೆ. ಸುಬ್ರಹ್ಮಣ್ಯ ಸ್ವಾಮಿಗೆ ಹೆಸರುಬೇಳೆ ಪೊಂಗಲನ್ನು ನೈವೇದ್ಯವಾಗಿ ಇಟ್ಟರೆ ಕುಟುಂಬದಲ್ಲಿನ ಸಮಸ್ಯೆಗಳು ತೊಲಗಿ ಹೋಗುತ್ತದೆ. ಆಪಲ್ ಅನ್ನು ದೇವರಿಗೆ ನೈವೇದ್ಯವಾಗಿ ಇಡುವುದರಿಂದ ದರಿದ್ರತೆ ತೊಲಗಿ ಹೋಗಿ ಮನೆಯಲ್ಲಿ ಧನಪ್ರಭಾವ ಹೆಚ್ಚಾಗುತ್ತದೆ. ಶ್ರೀಕೃಷ್ಣನಿಗೆ ಅವಲಕ್ಕಿಯಿಂದ ಕೂಡಿದ ಸಿಹಿ ಪದಾರ್ಥಗಳನ್ನು, ಬೆಣ್ಣೆಯನ್ನು ಇಟ್ಟು ತುಳಸಿ ದಳಗಳಿಂದ ಪೂಜೆ ಮಾಡಿದರೆ ನಿಮ್ಮ ಕಷ್ಟಗಳು ತೀರುತ್ತವೆ.
ಸಪೋಟ ಹಣ್ಣನ್ನು ದೇವರಿಗೆ ನೈವೇದ್ಯವಾಗಿ ಇಟ್ಟರೆ ವಿವಾಹ ಸಂಬಂಧಿತ ಶುಭ ಕಾರ್ಯಗಳ ವಿಚಾರಗಳಲ್ಲಿ ಎದುರಾಗುವಂತಹ ಅಡಚಣೆಗಳನ್ನು ಪೂರ್ತಿಯಾಗಿ ತೊಲಗಿಸಬಹುದು. ವಿವಾಹ ಸಂಬಂಧಗಳು ಕಾಯಮಾಗುತ್ತವೆ. ವಿವಾಹ ಆಗದೇ ಇರುವವರಿಗೆ ಬೇಗನೆ ಮದುವೆ ಆಗುತ್ತದೆ. ದ್ರಾಕ್ಷಿ ಹಣ್ಣುಗಳನ್ನು ದೇವರಿಗೆ ಇಟ್ಟರೆ ಆನಂದ ಸಂತೋಷ ಕುಟುಂಬದಲ್ಲಿ ಲಭಿಸುತ್ತದೆ. ಅಮ್ಮನವರಿಗೆ ಚೇಪೆಕಾಯಿಯನ್ನು ನೈವೇದ್ಯವಾಗಿ ಇಡುವುದರಿಂದ ವ್ಯಾಧಿಗಳಿಂದ ಉಪಶಮನ ಹೊಂದುತ್ತೀರಾ. ಅದೇ ವಿಧವಾಗಿ ದಾಂಪತ್ಯದಲ್ಲಿ ಬರುವಂತಹ ಕಲಹಗಳು ದೂರವಾಗುತ್ತವೆ.
ಧನ್ಯವಾದ ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಮತ್ತಷ್ಟು ಇಂತಹ ಉಪಯುಕ್ತ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ. ಜೊತೆಗೆ ಮತ್ತಷ್ಟು ಇಂತಹ ಉಪಯುಕ್ತ ಮಾಹಿತಿಗಾಗಿ ಫೇಸ್ಬುಕ್ನಲ್ಲಿ ನಮ್ಮ ಪೇಜನ್ನು ಫಾಲೋ ಮಾಡೋದನ್ನು ಮರಿಬೇಡಿ. So thanks for watching our videos.